ಯಾಕೆ ವಿಡಿಯೋ ಮಾಡ್ತೀರ?
ವಿಡಿಯೋ ಮಾಡ್ಲ ಬಾಳ ಹಂಗಸಿ ಗುಂಡ್ಯಾಡಬೇಕಪ್ಪ.
ಹರೆ ನಿಮಗೆ. ಸ್ವಲ್ಪ
ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಸೈಡ್ ಸರ್, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್, ದಯವಿಟ್ಟು ದಯವಿಟ್ಟು. ಸ್ವಲ್ಪ ಸೈಡ್ ಹಿಂದಕ್ಕೆ ಸರ್.
ಹಾಂ ಸರ್, 2 ಮಿನಿಟ್ ಸರ್, 2 ಮಿನಿಟ್. ಹಾಂ, ಖುಷಿ ಮಾರಿ ನೋಡಿ ಸರ್.
ಆಡಕತ್ತಿದ್ರು. ನಾವು ಬಂದು ಸರ್ಗೆ ಹೇಳ್ದೆ, ನೋಡ್ರಿ ಸರ, ಹಿಂಗೆ ನಮ್ಮ ಹುಡುಗ ಹೊಡೆದಾರ. ನಾನು ಏ ಯಾರು ಎಲ್ಲರೂ ದಿನ ಜಗಳ ಆಡ್ತಾರೆ, ದಿನ ಒಂದೊಂದು ಇದು ಕಿತಾಪತಿ ತೊಗೊಂಬರ್ತಾರೆ. ಮತ್ತು ನಾನು ಕೇಳ, ನಿಮ್ಮ ಹುಡುಗ ಏನಾಗೈತೆ ಅಂತಂದ್ರೆ, ಹೊಡೆದಾರ ನೋಡ್ರಿ, ಈಗೇನು ಸತ್ತೈತೆ ಅನ್ನೋದು ಕೇಳ್ತಾನೆ. ಸತ್ತಿಂದ ತೊಗೊಂಬಂದೀನಿ ಇಲ್ಲಿ, ಗೊತ್ತೇನ್ರಿ? ಹಾಂ, ಮತ್ತು ಆ ಹುಡುಗ ದವಾಖಾನೆ ತೋರ್ಸಕ್ಕೆ ಕೊಡ ರೊಕ್ಕ ಇದ್ದೈತಿಲ್ಲ.
ಎಷ್ಟು ಗಂಟೆಗೆ ಆಗಿದ್ರಿ?
ಎಷ್ಟು ಗಂಟೆಗೆ ಐತೆ? ಬರೋಬ್ಬರಿ 8 ಗಂಟೆ ಐತ್ರಿ ಆಗ ಸತ್ತಿದ ಹುಡುಗ.
ನೀವು ಅದು ಸರ್ ಹೇಳೋದು ಏನಂದ್ರು?
ಆ ಸರ್ ಹೇಳೋಣ ನಾವು, ಅವ್ರು ಏನಂದ್ರೆ, ನಾವು ಹೇಳ್ತೇವೆ ತಗೋರಿ ಅಂತಂದ್ರು. ಹೇಳ್ತೇವೆ ತಗೋಣ, ಮತ್ತೆ ಮತ್ತೊಮ್ಮೆ ಹೋಗೋಣ, ಮತ್ತೊಂದು ಹುಡುಗ ಹೊಡೆದ್ರು. ಹುಡುಗ ಹೋಗೋಣ, ಮತ್ತೊಂದು ದುಡ್ಕೊಂಡ್ ತಿನ್ನಾಕ ಬಂದಾರ. ಅವಕ್ಕ ಹಿಂದಿ ಕನ್ನಡ ಬರಂಗಿಲ್ಲ. ಮತ್ತು ಹಿಂಗಾಗಿ ಇದು ಆಯ್ತ್ರಿ. ಹುಡುಗ ಏ ಸತ್ತೈತನ ನಾನು, ಮತ್ತೆ ಅವ್ರಿಗೆ ಕೇಳೋರು ಯಾರ್ರಿ ಇಲ್ಲಿ?
ಈಗ ಇಲ್ಲಿ ಶವ ಇಟ್ಟು ಇಲ್ಲೇನ್ ಮಾಡತ್ತೀರ ಅಂತ?
ಇಲ್ಲಿ ಶವ ಇಟ್ಟು ಏನನ್ ಮತ್ತೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕ್ರಿ. ಹಾ, ನ್ಯಾಯ ಬೇಕಲ್ರಿ.
ಮಟ್ಟ ನೀವು ಹೇಳಲ್ಲ?
ಆ, ಹೇಳಲ್ಲ, ನಾವ್ ಹೇಳಂಗಿಲ್ಲ, ಹೇಳಂಗಿಲ್ಲ ನಾವು.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಸುರೇಖ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ओ खाला, ओ कपड़ा, वो कपड़ा काढो, ಏನೋ ವಿಡಿಯೋ करತೀನಿ कपड़ा काढो, हाथ काढो ನೋಡಿ ಸರ್. हाँ ಸರ್.
ಇವೆಲ್ಲ ಬೇಡದು, ನಾನು ಏನು ಹೇಳ್ಬೇಕು ಹೇಳಿದ್ದೀನಿ.
ಕೈಯಾಗ ನಾವು ಯಾರು ತೊಳಕತ್ತಿಲ್ರಿ. ಒಬ್ರು ಸರ್ ಬಂದ್ ಕರೆದ್ರಿ ನೋಡಿರಲ್ರಿ, ಖುಷಿ ಹಿಂಗ ಆದ್ರನು.
ಗುರ್ತಿರ್ಲಾರ್ದ ಮಾತಾಡ್ಬೇಡ್ರಿ.
ನಾವ್ ಅವ್ರ ಮನಿ ಬಾಜುಗೆ ಅದಾವ್ರಿ.
ಗುರ್ತಿರ್ಲಾರ್ದ ಮಾತಾಡ್ಬೇಡ್ರಿ.
ಗುರ್ತ ಯಾಕಿಲ್ರಿ? ಗುರ್ತಿರ್ಲಾರ್ದ ನಾವ್ ಏನ್ ಮಾತಾಡ್ಲಕತ್ತೇವಲ್ರಿ?
ಎಲ್ಲದಕ್ಕೂ ಅದರದ ಪ್ರೊಸೀಜರ್.
ಮತ್ ಒಬ್ರ ಬರ್ಬೇಕಿಲ್ರಿ ಮಕ್ಕಳ್ ನೋಡಕ? ಆ ಮಗು ನೋಡಕ್ ಒಬ್ರ ಬರ್ಬೇಕಿಲ್ರಿ? 4 ತಾಸು.
ಆ ಹುಡುಗನ್ ಕಾಲ್ ತೊಳಿಬೇಡ್ರಿ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಏ ಹಿಂದಕ್ಕೆ ಸರ್, ಸ್ವಲ್ಪ ಹಿಂದಕ್ಕೆ ಸರ್.
ಏ ಕೇಳ್ರಲ್ಲ, ಈಗ ಒಂದ್ ಮಾತು, ನಿಮ್ದು ಏನು ಕಂಪ್ಲೇಂಟ್ ಕೊಡೋದೈತೆ ಕೊಡ್ರಿ. ಮುಂದಿನ ಏನೈತೆ ಅಲ್ಲಿ ನಿಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಮುಂದಿನ ಮಾತಾಡ್ರಿ. ಇಲ್ಲಿ ಕೂತು ನೀವು ಮಾಡಿದ್ರ ಅಂತಂದ್ರೆ ಮುಂದಿನ ಕಾನೂನಾತ್ಮಕವಾಗಿ.
ಹಾಂ, ಏನಾಗಿತ್ತು ಸರ್ ಇದು?
ಇಲ್ಲಿ ಸರ್, ಇದು ಯೋಗಾಪುರ ಕಾಲೋನಿ ಅಂತ ಬಿಜಾಪುರ ಸಿಟಿದ ಒಂದು ಊರಿದು. ಇಲ್ಲಿ ಒಂದು ಸಾಯಿಬಾಬಾ ಸ್ಕೂಲ್ ಐತೈತಿ. ಇದಕ್ಕೆ ಮಂಡೇಗ ಒಂದು ಸಣ್ಣ ಹುಡುಗಗೆ ಆ ದುಡ್ಕೊಂಡ್ ತಿನ್ನಕ್ಕೆ ಬಂದವ್ರು ಅಲ್ಲಿ UPಯಿಂದ. ಇಲ್ಲಿ ಅಡ್ಮಿಷನ್ ಮಾಡಿದ್ರು ಅವರು. ಸ್ಕೂಲ್ನಾಗ ಸಣ್ಣ ಹುಡುಗರೆಲ್ಲ ಜಗಳ ಆಗೈತಿ. ಜಗಳ ಆಗ ಅವ್ನಿಗೆ ಸ್ವಲ್ಪ ಹೆಚ್ಚಿಗೆ ಪೆಟ್ಟಾಗೈತಿ. ಇಲ್ಲಿ ಇನ್ನೊಬ್ಬ ಅಡ್ಮಿಟ್ನೂ ಅದಾನತ್ತ. ಸೊ ಈಗ ಆಗಿದ್ದ ವಿಷಯ ಅವರ ತಾಯಿಯವ್ರು ಹೇಳಕ್ಕೆ ಹೋಗ್ಯಾರ ಸ್ಕೂಲ್ನಾಗ. ಅವ್ರೇನಂದ ಸ್ಕೂಲ್ದವ್ರು ಉಡಾಪಿ ಉತ್ತರ ಕೊಟ್ಟಾರ, ಏ ಅವನ್ ಸತ್ತಾನೇನ, ಅದು ಆಗೈತೇನ, ಇದು ಆಗೈತೇನ, ನಡೆಯತ್ತ ಕಳಸ ಇದು ಮಾಡಿಬಿಟ್ಟಾರ. ಬಟ್ 2 ದಿವಸ ಈಗ ಇವತ್ತು ಆ ಹುಡುಗ ತೀರ್ಕೊಂಡೈತಿ. ಆ ಡೆಡ್ ಬಾಡಿ ನಮ್ಮ ಎಲ್ಲ ಸ್ಥಳೀಯರು ತೊಗೊಂಡು ಬಂದು ನಾವು ಸ್ಕೂಲ್ ಬಲ್ಲಿ ಕೂತೀವಿ. ಚೇರ್ಮನ್ ಅವ್ರಿಗೆ ಒಂದು ಅರ್ಧ ತಾಸು ಆಯ್ತು ಫೋನ್ ಹಚ್ಚಿ ಅವ್ರಿಗೆ. ಅವ್ರು ಯಾರು ಒಂದು ತಾಸು ಆಯ್ತು, ಯಾರು ರೆಸ್ಪಾನ್ಸಿಬಿಲಿಟಿ ಕೊಡ್ಲಾಗ್ಯಾರ ಸ್ಕೂಲ್ದವ್ರು ಬಂದು, ಮ್ಯಾನೇಜ್ಮೆಂಟು ಇಲ್ಲ, ಯಾರೂ ಇಲ್ಲ. ಆ ಹೆಣ ತೊಗೊಂಡು ನಾವು ಬಂದು ಎತ್ತೀವಿ. ಆ ಚೇರ್ಮನ್ ಅವ್ರು ಬರ್ಬೇಕು, ಏನು ಅನ್ನೋದು ಅಲ್ಲಿ ಬಗೆಹರಿಸಿ ಪರಿಹಾರ ಕೊಟ್ಟು ಇದನ್ನು ಎಲ್ಲ ಬಗೆಹರಿಸ್ಬೇಕು. ಆ ಹುಡುಗರು ಯಾರು ಹೊಡೆದಾರಲ್ಲ ಅವರಿಗೂ ಏನು ಅನ್ನೋದು ಕಾನೂನು ಕ್ರಮ ತಗೋಬೇಕು ಇಷ್ಟೇ.
ಯಾವಾಗ ಆಗೈತೆ ಸರ್?
ಇದು ಮಂಡ್ಯ ಆಗೈತೆ ಅಂತ ಹೇಳತ್ತಾರ ಸರ್. ಇಲ್ಲ, ಅವ್ರ ತಾಯಿಯವರು ಅವ್ರ ತಾಯಿಯವರು ಮಂಡ್ಯ ಆಗೈತೆ ಅಂತ ಹೇಳತ್ತಾರ ರೀ.
ಮಂಡ್ಯ ಆಗೈತೆ. ಚೇರ್ಮನ್ ಹೇಳಾಕ್ತಾರ ಅವ್ರ ಸಾಲಾಗಿನ ಸ್ಟೂಡೆಂಟೇ ಇಲ್ಲ ಅಂತ ಹೇಳಿ.
ಯಾವುದು ಅದೇ ರೀ.
ಫೋನ್ ಹಚ್ಚತ್ತೇವೆ, ಚೇರ್ಮನ್ ಅವ್ರು ಬರ
ಮತ್ತೆ ಬಂದು ಹೇಳ್ರಲ್ಲ, ಇದೇ ಅದೇ ಮಾತು ಇಲ್ಲಿ ಬಂದು ಹೇಳಿರಿ ಅವರು. ಎದಕ್ಕೆ ಸ್ಟೂಡೆಂಟ್ ಇಲ್ಲ ತರಲ್ಲ, ಒಪ್ತೇವೆ ಅದಕ್ಕೆ. ಸ್ಟೂಡೆಂಟ್ ಇಲ್ಲ ತರಲ್ಲ, ತೊಗೊಂಡಾರ ಅಡ್ಮಿಷನ್, ಆಮೇಲೆ ಇದು ಆಧಾರ್ ಕೊಡೋದು ಎಲ್ಲ ಪ್ರೊಸೆಸ್ ಮಾಡ್ಕೋತೇವೆ ಅಂತ ಹೇಳ್ಯಾರ ಅವ್ರು ಸ್ಕೂಲ್ದವ್ರೆ. ಈಗ ಹರಸ್ಕೊಳತ್ತಾರೆಲ್ಲ, ಎದಕ್ಕೆ ಹರಸ್ಕೊಳತ್ತಾರ? ಬಂದು ಏನದು ಬಗೆಹರಿಸ್ಕೊರಲ್ಲ. ಇದೇ ಮಾತು ಇಲ್ಲೇ ಬಂದು ಹೇಳಿ ಚೇರ್ಮನ್ ಅವರು ಏನು ಅನ್ನೋದು. ನಾವು ಇದೇ ಸಾಲ ಕಲ್ತೀವಿ ಸರ್, ನಮ್ಮ ಹುಡುಗರು ಇಲ್ಲೇ ಅದಾವು. ಏನದು ಬಂದು
ನಮ್ಮನು ನಾಲ್ಕು ನಾಲ್ಕು ಐದು ಹುಡುಗರು
ಬಗೆಹರಿಸ್ಕೋಬೇಕು ಸರ್ ಏನು ಅನ್ನೋದು. ಪಾಪ ಅವರು UPಯಿಂದ ದುಡ್ಕೊಂಡು ಬಂದವರು, ಇಲ್ಲಿ ಪಾನಿಪುರಿ ಮಾರಿ ಜೀವನ ಮಾಡೋರು ಸರ್. ಪಾಪ ಅವ. ಏನೋ ಹಂಗೆ ಹಿಂಗೆ ಮಾಡಿ ಹಾಸ್ಪಿಟಲ್ ರೊಕ್ಕ ಹಾಕತ್ತಿದ್ದ. ಬಂದು ಸ್ಕೂಲಿಗೆ ಹೇಳೋಣ, ಇವ್ರ ಹತ್ತಾರತ್ತ ನಮ್ಮಲ್ಲಿ ಇರ್ತಾರೇನ, ನಮ್ಮಲ್ಲಿ ಐತೇನ, ಅದು ಇದು ಅಂತ ಉಡಾಪಿ ಉದ್ರ ಕೊಡತ್ತಾರ ಸರ್ ಅವ್ರು.
ಆ ತಂದೆ, ಆ ಹುಡುಗನ ತಂದೆ ಏನೈತ್ರಿ, ಅವ್ರು ಹೇಳಕತ್ತಾರ 3 ದಿವಸದಿಂದ ಆ ಹುಡುಗರು ಹೊಡಿದು ಹೊಡಿದು ಮಾಡ್ಲಾಕ.
ಹೌದು ಸರ್, ಬಾಯಿ ಮುಚ್ಚಾರ ಅಂತ ಹೇಳತ್ತಾರ, ಎಲ್ಲ ಹೇಳತ್ತಾರ ಸರ್ ಅವರು. ಅದು ಇದು ಮಾಡ್ಯಾರತ್ತ, ಬಟ್ ಇಂತಲ್ಲಿ ಹೆಚ್ಚಿಗೆ ಪೆಟ್ಟಿಗೆ ಬಡ್ದೈತೆ ಅಂತ ಹೇಳತ್ತಾರ ಸರ್.
ರೌಡಿಸಮ್ ಕಲ್ಸಾತಾರ ಅದು ಹೇಳ್ರಿ ನಮಗೆ.
ತೋರ್ಸಿ.
ಹಾ, ಸಾಲಿ ಕಲ್ಸಾತಾರ.
ಬೇಕಲ್ಲ ಸರ್, ಇದಕ್ಕೆ ಯಾರು ಹೊಡೆದಾರ? ಒಂದು ಡೆಡ್ ಬಾಡಿ ಐತಂದ್ರ ಅದಕ್ಕೆ ಏನೈತೆ ಅನ್ನೋದು ಗೊತ್ತಾಗ್ಬೇಕಲ್ಲ ಸರ್. ಹೆಂಗ್ ಹೊಡೆದಾರ, ಯಾರು ಹೊಡೆದಾರ, ಎಷ್ಟು ಹೊಡೆದಾರ ಅಂತ. ಬಂದ ಮ್ಯಾನೇಜ್ಮೆಂಟ್ ಅಂದ್ರೆ ಯಾರು ಇಲ್ಲ ನೋಡಿ ಸರ್. ಇಲ್ಲಿ ಎಲ್ಲ ಊರಾನವ್ರೇ ಅದಾರ. ಎಷ್ಟು ಮಂದಿ ಕಾಣತಾರಲ್ಲ ಇಲ್ಲಿ, ಲೋಕಲ್ ಊರಾನವ್ರೇ ಅದಾರ. ಯಾರು ಸ್ಕೂಲ್ದವ್ರು ಯಾರು ಇಲ್ರಿ.
ಹೊಡ್ದವ್ರು ಯಾರಿಗೆ?
ಗೊತ್ತಾಗ್ಬೇಕಲ್ಲ ಸರ್, ಯಾರು ಹೊಡೆದಾರ ಏನು ಅನ್ನೋದು.
ಹೊಡ್ದವ್ರು ಯಾರಿಗೆ ಅದಕ್ಕೆ ಬೇಕಲ್ರಿ.
ಅದೇ ಚೇರ್ಮನ್ ಅವ್ರು ಬಂದು ಇದಕ್ಕೆ ಇದು ಮಾಡ್ಬೇಕು ಸರ್. ಚೇರ್ಮನ್ ಅವ್ರು ಬರ್ಬೇಕ್ರಿ. ಪಲ ಏನಾಯ್ತು ಪಲ ಬಗೆಹರಿಸ್ಬೇಕ್ರಿ. ಆಮೇಲೆ ಡಿಪಾರ್ಟ್ಮೆಂಟ್ದವರು ಬರತಾರ್ರಿ, ಬಂದು ಅವರು ಇದು ಮಾಡತ್ತಾರ ಸರ್.
ದವಾಖಾನೆಗೆ ಇಲ್ರಿ ಅವ್ರು ಇಲ್ಲಿ ಯಾರು.
कृष्णा और दोनों छोरे का भी नाम नहीं जानते। उम्र उससे बड़ा है मेरे बेटी से।
कितना, 10?
कितनी कक्षा में हो? अभी हमें ये नहीं मालूम। पांचवी है। हाँ। उसको भी बुला, उसका नाम बुला है। उन्होंने मेरे से बाद में झगड़ा करे।